ಕರ್ನಾಟಕ ದಲಿತ ಕೇಸರಿ ಪಡೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ಕರ್ನಾಟಕ ದಲಿತ ಕೇಸರಿ ಪಡೆಯಿಂದ ಇಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ವಿದ್ಯಾರಣ್ಯಪುರದಲ್ಲಿ ನಡೆದಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಮುಖಂಡರಾದ ಭಕ್ತವತ್ಸಲ ಅವರು ಧ್ವಜಾರೋಹಣ ಮಾಡುವ ಮೂಲಕ ಉದ್ಘಾಟನೆ ಮಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಮುಖಂಡರುಗಳು ಕನ್ನಡ ನಾಡಿನ ಹಾಗೂ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣ್ಯರಿಗೆ ಸನ್ಮಾನಿಸಲಾಯಿತು ಹಾಗೂ ಲಘು ಉಪಹಾರವನ್ನು ಕೂಡ ಏರ್ಪಡಿಸಲಾಗಿತ್ತು. ನಂತರ ಆಟೋ ಚಾಲಕರ ಸಂಘದ ವತಿಯಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ರ್ಯಾಲಿಯನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಸಂಘಟನೆಯ ಅಧ್ಯಕ್ಷರಾದ ಭಕ್ತವತ್ಸಲ, ಮಹಿಳಾಧ್ಯಕ್ಷರಾದ ಲಲಿತಾ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್, ಕರ್ನಾಟಕ ದಲಿತ ಕೇಸರಿ ಪಡೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಶಾಂತಕುಮಾರ್, ಉಪಾಧ್ಯಕ್ಷರಾದ ಸೈಯದ್ ಮುಜೀಬ್, ರಾಜ್ಯ ಕಾರ್ಯದರ್ಶಿ ಫಾರೂಕ್, ಅಲ್ಪಸಂಖ್ಯಾತ ರಾಜ್ಯಾಧ್ಯಕ್ಷರಾದ ಮೊಹಮ್ಮದ್ ಅಕ್ಮಲ್ ಉಪಸ್ಥಿತರಿದ್ದರು. Bureau news, Prajapower T V, Bengaluru.
ಒಂದನೇ ತಾರೀಕಂದು ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ರು. ಕರ್ನಾಟಕದ ಮೊದಲು ಮೈಸೂರು ಸಂಸ್ಥಾನ ಅಂತ ಹೆಸರಲ್ಲಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತು ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಕರ್ನಾಟಕ ಅಂತ ಅಂದಿನಿಂದ ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಿದ್ದೀವಿ. ಹಿಂದೆ ಐನೂರ ಐವತ್ತು ವರ್ಷಗಳ ಹಿಂದೆ ಮಹಾರಾಜ ರಾಜರ ಕಾಲದಲ್ಲಿ ಇದನ್ನ ನಾಡಹಬ್ಬ ಅಂತ ಆಚರಣೆ ಮಾಡ್ತಿದ್ರು. ಅದು ಯಾರು ಗೊತ್ತಿದೆಯೋ ಗೊತ್ತಿಲ್ಲ, ಅದು ಇತಿಹಾಸ ಇದೆ. ಮತ್ತು ನಮ್ಮ ಕರ್ನಾಟಕಕ್ಕಾಗಿ ಎಷ್ಟೋ ರಾಜರು ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಅದ್ರಲ್ಲಿ ಹೇಳಬೇಕಂತಂದ್ರೆ ಬಹಳ ಜನ ಇದ್ದಾರೆ. ಕೃಷ್ಣದೇವರು ಇದ್ದಾರೆ, ಟಿಪ್ಪು ಅವರಿದ್ದಾರೆ, ನಮ್ಮ ಚೆನ್ನಮ್ಮ ಅವರಿದ್ದಾರೆ, ವೆಂಕಟಪ್ಪ ಅವರಿದ್ದಾರೆ, ಅಪ್ಪಕ್ಕ ಅವರಿದ್ದಾರೆ, ಮದಕರಿ ನಾಯಕರಿದ್ದಾರೆ, ಮತ್ತು ಕೆಂಪೇಗೌಡರು ಇದ್ದಾರೆ, ಮತ್ತು ನಮ್ಮ ಸಂಗೊಳ್ಳಿ ರಾಯಣ್ಣವರು. ಇವರೆಲ್ಲ ಕನ್ನಡಕ್ಕಾಗಿ ಶ್ರಮಿಸಿ ಕನ್ನಡಕ್ಕಾಗಿ ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿದಂತ ಮಹಾನ್ ನಾಯಕರು ಇವರೆಲ್ಲ, ಮಹಾನ್ ತ್ಯಾಗಿಗಳು. ಆದ್ರೆ ಇವತ್ತು ಅವ್ರ ಬಗ್ಗೆ ಎಲ್ಲ ಇತಿಹಾಸ ಮರ್ತಿದ್ದೀವಿ ನಾವು. ಇವತ್ತು ಕನ್ನಡ ಸಿನಿಮಾ ಅಷ್ಟೇ ಹೊರತು, ರಂಗ ಈ ಸಣ್ಣ ಸಿನಿಮಾ ಬೇಕು ಅಂತ ಅಷ್ಟೇ ಹೊರತು ಹಿಂದೆ ರಾಜರ ಬಗ್ಗೆ, ಈ ರಾಜ್ಯಕ್ಕೆ ಶ್ರಮ ಪಟ್ಟಂತ ಬಗ್ಗೆ ಯಾರು ಮಾತಾಡಲ್ಲ, ಯಾರು ಅದ್ರ ಬಗ್ಗೆ ತಿಳ್ಕೊಳ್ಳಲ್ಲ. ಬರೀ ನಾವು ಎಲ್ಲಾ ಜಾತಿ ಮತ ಧರ್ಮ ಭೇದ ಭಾವಗಳೆಲ್ಲ ಮರೆತು ಮರೆತು ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಕನ್ನಡಿ ಮಕ್ಕಳು ಎಂಬ ಒಂದು ಮನೋಧರ್ಮವನ್ನು ಬೆಳೆಸ್ಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಂದು ಕೂತಿದ್ದೀರಾ, ಬಹಳ ಸಂತೋಷ. ಮತ್ತೆ.
ಕನ್ನಡ ಬಂಧುಗಳೇ, ವೇದಿಕೆ ಮೇಲಿರುವಂಥ ನನ್ನ ನೆಚ್ಚಿನ ಗೆಳೆಯರೇ, ಇವತ್ತು ಕನ್ನಡ ರಾಜ್ಯೋತ್ಸವ ಈ ತಿಂಗಳ ಒಂದನೇ ತಾರೀಕಿಂದ ಇದುವರೆಗೂ ಪ್ರತಿನಿತ್ಯ ನಿತ್ಯೋತ್ಸವವಾಗಿ ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಅದೇ ರೀತಿ ವಿದ್ಯಾನಪುರದಲ್ಲೂ ಕೂಡ ಗಲ್ಲಿ ಗಲ್ಲಿಯಲ್ಲೂ ಕೂಡ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಇವತ್ತು ಈ ನರಸೀಪುರ ಭಾಗದಲ್ಲೂ ಕೂಡ ಕರ್ನಾಟಕ ಈ ದಲಿತ ಕೇಸರಿ ಪಡೆಯವರು ಕೂಡ ಎಲ್ಲ ನೆಚ್ಚಿನ ಗೆಳೆಯರು ಕೂಡ ಇವತ್ತೊಂದು ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದಾರೆ. ಒಳ್ಳೆಯದಾಗಲಿ, ಕನ್ನಡ ಕೆಲಸ ಯಾವಾಗಲೂ ಇದೇ ರೀತಿ ಮುಂದುವರಿತಾ ಇರಲಿ. ಎಲ್ಲ ಸ್ನೇಹಿತರು, ಎಲ್ಲ ಅಂಗಡಿ ಮುಂಗಟ್ಟುಗಳು ಹಾಗೂ ಎಲ್ಲ ಊರಿನ ಹಿರಿಯಕರು ಎಲ್ಲರೂ ಸೇರ್ಕೊಂಡು ಕನ್ನಡದ ಕೆಲಸನ ಯಾವಾಗಲೂ ಮಾಡ್ತಾ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹತ್ರ ಅಧ್ಯಕ್ಷರಾಗಿದ್ದೀನಿ. ಮತ್ತೆ ಈಗೀಗಲೇ ಭಕ್ತ ಸರ್ ಒಂದು ಮಾತು ಬಹಳ ಒಳ್ಳೆ ಮಾತು ಹೇಳಿದ್ರು. I appreciate ಮಾಡಿ. ಮತ್ತೆ ಇನ್ನೊಂದೇನಂದ್ರೆ, ಇವತ್ತು ನಾವು ಬಹಳ ಅದ್- ಅದೃಷ್ಟವಂತರು. ನಮಗೆ ಇಂಥ ಕಾರ್ಯವನ್ನು ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ಸೊ ನಾವು ನಮ್ಮಷ್ಟಿಗೆ ನಾವು ಬಹಳ ಹೆಮ್ಮೆ ಪಡ್ತೀವಿ. ನಾವು ಇಷ್ಟು ಇಷ್ಟೊಂದು ಜನಗಳಲ್ಲಿ ಸೇರಿ ನಾವು ಜನಸಂಪರ್ಕ ಮಾಡಿದ್ದೀವಿ. ನಾವು ಇಂಥ ಕಾರ್ಯಗಳನ್ನು ಮಾಡೋಕ್ಕೆ ನಮಗೆ ಅವಕಾಶ ಸಿಕ್ಕಿದೆ. ನಾವು ಲಕ್ಕಿ ಅಂತೀನಿ. ಅದಕ್ಕೆ ನನ್ನಿಂದ ನಾನು ಎರಡು ಮಾತು, ಇದೇ ಎರಡು ಮಾತಾಡೋಕ್ಕೆ ನಾನು ಇಷ್ಟ.